ಹಾಯ್ ಸಿಸ್ಟರ್, ನಮಸ್ತೆ. Welcome to my live. ಹೇಗಿದ್ದೀರಾ ಸಿಸ್ಟರ್? ಸುಜ್ ಸುಜಾತಾ ಸಿಸ್ಟರ್? ಸಿಸ್ಟರ್, ಊಟ ಆಯಿತಾ ನಿಮ್ಮದು? ಊಟ ಆಯಿತಾ ಸಿಸ್ಟರ್ ನಿಮ್ಮದು? ಯಾರೋ ಇನ್ನೊಬ್ಬರು ಲೈವ್ ಇದರಲ್ಲಿದ್ದಾರೆ, ಕಮೆಂಟ್ ಹಾಕಿ ಪ್ಲೀಸ್, ಲೈಕ್ ಕೊಡಿ.
ಬನ್ನಿ, ಸಪೋರ್ಟ್ ಮಾಡಿ ಪ್ಲೀಸ್, ಬನ್ನಿ. ಲೈಕ್ ಡನ್ ಅಂತಿದ್ದಾರೆ ನಮ್ಮ ಸುಜಾತ ಸಿಸ್ಟರ್. ಯಾರೋ ಇಬ್ಬರು ಐಡಲ್ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಮೆಸೇಜ್ ಹಾಕಿ ಪ್ಲೀಸ್ ಪ್ಲೀಸ್. ಲೈಕ್ ಕೊಡಿ, ಮರೀದಿರಾ, ಒಂದು ಲೈಕ್ ಕೊಡಿ. ಬನ್ನಿ ಊಟ ಮಾಡೋಣ. ಹೈಡಲ್ಲಿರಬೇಡಿ, ಒಂದು ಲೈಕ್ ಆದರೂ ಕೊಟ್ಟು ಹೋಗಿ, ಎರಡು ಮೆಸೇಜ್ ಹಾಕಿ ಪ್ಲೀಸ್. ಎರಡು ಮೆಸೇಜ್ ಹಾಕಿ ಸಿಸ್ಟರ್ಸ್ ಆ್ಯಂಡ್ ಬ್ರದರ್ಸ್, ಯಾರಿದ್ದೀರಾ? ಹಾಯ್ ಹಾಯ್, ಬನ್ನಿ ಗೆಳೆಯರೇ, ಸಪೋರ್ಟ್ ಮಾಡಿ ಗೆಳೆಯರೇ, ಬನ್ನಿ ಬನ್ನಿ ಸ್ನೇಹಿತರೇ. ಬನ್ನಿ ಸ್ನೇಹಿತರೇ, ಸಪೋರ್ಟ್ ಮಾಡಿ. ನೋಡಿ, ನಾನು ಮುದ್ದೆ ಮಾಡ್ತಾ ಇದ್ದೀನಿ. ಮುದ್ದೆಗೆ ಇಟ್ಟಿದ್ದೀನಿ ನೋಡಿ, ಮುದ್ದೆ ಮಾಡ್ತಾ ಇದ್ದೀನಿ. ಪ್ಲೀಸ್. ಐದು ಜನ ಹೈಡಲ್ಲಿದ್ದೀರಿ, ಮೆಸೇಜ್ ಹಾಕಿ, ಹಾಗೆ ಒಂದು ಲೈಕ್ ಕೊಡಿ please. Like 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 please.
ನೋಡಿ, ಮುದ್ದೆ ಮಾಡುತ್ತಿದ್ದೇನೆ. ಬನ್ನಿ, ಊಟ ಮಾಡೋಣ. ಯಾರೋ ಒಬ್ರು ಬಂದರು, ಲೈಕ್ ಕೊಡಿ ಪ್ಲೀಸ್, ಮೆಸೇಜ್ ಮಾಡಿ, ಹಾಗೆ ಹೈಡಲ್ಲಿ ಇರಬೇಡಿ. ಬನ್ನಿ, ಅಡುಗೆ ಮಾಡ್ತಾ ಇದ್ದೀನಿ, ಊಟ ಮಾಡೋಣ. ಲೈಕ್ ಕೊಡಿಪ್ಪ ಪ್ಲೀಸ್. ಹಾಯ್ ತಮ್ಮ, ಹೇಗಿದ್ದೀಯಾ ತಮ್ಮ? ಊಟ ಆಯ್ತಾ? ಮುದ್ದೆ ಮಾಡ್ತಾ ಇದ್ದೀನಿ, ಬಾ ತಮ್ಮ, ಊಟ ಮಾಡೋಣ. ನಮ್ಮ ಅಕ್ಕ ಹೇಳ್ಬೇಕು, ನಾನು ಕೇಳಬೇಕು. ಏನು ಹೇಳಪ್ಪ? ಊಟ ಮಾಡಿದ್ರಾ? ಏನು ಊಟ ಮಾಡಿದ್ರಿ? ನಮ್ಮ ಲೈವಿಗೆ ಬಂದಿದ್ದಕ್ಕೆ ಸ್ವಾಗತ ನಿಮಗೆ, ಸುಸ್ವಾಗತ. ಇವತ್ತು ಖುಷಿ ಆಯಿತು ನಮ್ಮ ಅಕ್ಕನ ನೋಡಿ. ಹೌದಾ? ನನಗೆ ಬ್ಲೂ ಕೊಡಿ. ನಮ್ಮ ಅಕ್ಕ ಹುಡುಕಿ ಹುಡುಕಿ ಸಾಕಾಗೋಯ್ತು. ಯಾಕಪ್ಪ ಎಲ್ಲೂ ಹೋಗಿಲ್ಲಲ್ಲ, ಇಲ್ಲೇ ಇದ್ದೀನಿ. ಏನು ಮಾಡೋದು, ವೈಟಿಗೆ ಬಂದಮೇಲೆ ಎಲ್ಲ ಕಷ್ಟನೂ ಬೀಳಬೇಕು. ಬಾ ತಮ್ಮ, ಮುದ್ದೆ ಊಟ ಮಾಡೋಣ. ಅನ್ನ ಸಾಂಬಾರು ಆಯಿತು. ಅನ್ನ ಸಾಂಬಾರು ಆಯಿತಾ? ನಾನು ಮುದ್ದೆ ಮಾಡ್ತಾ ಇದ್ದೀನಿ ಇವಾಗ, ಮುದ್ದೆ ಊಟಕ್ಕೆ. ಇನ್ನು ಮುದ್ದೆ ಸಾಂಬಾರು. ತುಂಬ ಖುಷಿ ಆಯಿತು ತಮ್ಮ, ಲೈವ್ ಬಂದಿದ್ದಕ್ಕೆ ಸಂತೋಷ ಆಯಿತು. ನಿನ್ನ ಲೈವ್ಗೆ ಎಷ್ಟೊತ್ತಿಗೆ ತಮ್ಮ?
ನನ್ನ ಮುದ್ದು ಅಕ್ಕ, ನನ್ನ ಮುದ್ದು ಅಕ್ಕ, ಧನ್ಯವಾದಗಳು, ಧನ್ಯವಾದಗಳು. ನೀನು ಎಷ್ಟೊತ್ತಿಗಪ್ಪ ಲೈವ್ ಮಾಡೋದು ಹೇಳು. ಓಹೋ, ಮಧ್ಯಾಹ್ನ ಎರಡು ಗಂಟೆಗೆ. ಓಕೆ ಓಕೆ, ಜಾಯಿನ್ ಆಗ್ತೀನಿ. ಎರಡು ಗಂಟೆಗೆ ಸ್ವಲ್ಪ ಫ್ರೀ ಇರ್ತೀನಿ, ಆಗ್ತೀನಿ ಅವಾಗ ಸಪೋರ್ಟ್ ಮಾಡ್ತೀನಿ ಬಂದು, ಓಕೆನಾ? ಪ್ಲೀಸ್ ಫ್ರೆಂಡ್ಸ್, ಎಲ್ಲೂ ಹೋಗಬೇಡಿ, ಸಪೋರ್ಟ್ ಮಾಡ್ತಾ ಇರಿ. ನಾನು ಊಟ ಬಡಿಸ್ಬಿಟ್ಟು ಬರ್ತೀನಿ, ಓಕೆನಾ? ನನ್ನ ಮುದ್ದು ತಮ್ಮ ಸಪೋರ್ಟ್ ಮಾಡ್ತಾ ಇರು. ಹೀಗೆ ಊಟ ಕೊಟ್ಟಿರ್ತೀನಿ ನಾನು. ಸೂಪರ್ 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 ಸಪೋರ್ಟಲ್ಲಿದ್ದಾನೆ ತಮ್ಮ ಮುದ್ದು ಅಕ್ಕ. Thank you ತಮ್ಮ, thank you, thank you ತಮ್ಮ. ಒಂದೇ ಟೈಮಾ ಲೈವ್ ಮಾಡೋದು ಮಧ್ಯಾಹ್ನ? ನೋಡಿ, ಊಟ ಕೊಟ್ಬಿಟ್ಟು ಬರ್ತೀನಿ ತಮ್ಮ. ಇನ್ನೊಂದು ಎರಡು ನಿಮಿಷ.
ಪಟೇಲ್ ಸಿದ್ಧಲಿಂಗು ಸರ್, ಬನ್ನಿ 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 ಬನ್ನಿ. ಅಮ್ಮ ಅಂತ ಇದ್ದೀರೋ. ನ್ಯೂ ಸಾಂಗ್ ಡೌನ್ಲೋಡ್ ಏನು? New song download. ಸ್ವಾಗತ ನಿಮಗೆ, ನಮಸ್ಕಾರ. ಬನ್ನಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ ಪ್ಲೀಸ್. ಊಟ ಆಯಿತಾ ನಿಮ್ಮದು? ನಂದು ಬರೀ ಕನ್ನಡ ಮಾತ್ರ. ಅಮ್ಮ, ನ್ಯೂ ಸಾಂಗ್ ಡೌನ್ಲೋಡ್ ಏನು ಹೇಳ್ತಾ ಇದ್ದೀರಾ? ಅರ್ಥ ಆಗಲಿಲ್ಲ. Six, thank you like ಕೊಟ್ಟಿದ್ದಕ್ಕೆ. Thank you, thank you, ಧನ್ಯವಾದಗಳು. ಅಮ್ಮ, ನಿಮ್ಮದು ನಿಮ್ಮ ವಾಯ್ಸು ಏನಾಗಿದೆ? ನನ್ನ ವಾಯ್ಸ್ ಚೆನ್ನಾಗಿಲ್ವಾ? ನನ್ನ ವಾಯ್ಸಿಗೆ ಏನಾಗಿದೆ ಹೇಳಿ ಪಟೇಲ್. Sixth like done. ಊಟ ಆಯ್ತಾ ನಿಮ್ಮದು? ಊಟ ಆಯ್ತಾ? ನನ್ನ ವಾಯ್ಸ್ಗೆ ಏನಾಗಿದೆ? ಚೆನ್ನಾಗಿಲ್ವಾ ನನ್ನ ವಾಯ್ಸು ಕೇಳಕ್ಕೆ? ಅಮ್ಮನ ವಾಯ್ಸ್ ಯಾವಾಗಲೂ ಚೆನ್ನಾಗಿರುತ್ತೆ ಮಕ್ಕಳಿಗಲ್ವಾ?
ಪ್ಲೀಸ್ ಯಾರು ಹೈಡಲ್ಲಿ ಇರಬೇಡಿ, ಒಂದು ಲೈಕ್ ಕೊಡಿ ಪ್ಲೀಸ್, ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಮಕ್ಕಳುಗಳ್ಯಾರ ಮಕ್ಕಳೇ ಸಪೋರ್ಟ್ ಮಾಡಿ. ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ ಬನ್ನಿ. ಹೈಡಲ್ಲಿ ಯಾರು ಇರಬೇಡಿ, ಬನ್ನಿ ಸಪೋರ್ಟ್ ಮಾಡಿ. ಊಟ ಮಾಡ್ತಾ ಇದ್ದೀನಿ. ಊಟ ಆಯ್ತಾ ನಿಮ್ಮದು? ಅಕ್ಕ ನನ್ನ ಮುದ್ದು ಅಕ್ಕ ಮತ್ತೆ ಬಂದರು ನನ್ನ ತಮ್ಮ. ನನ್ನ ತಮ್ಮನ ಸಪೋರ್ಟ್ ಸೂಪರ್ ಸಪೋರ್ಟ್ ಅದ, ತಮ್ಮ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಓಕೆ ತಮ್ಮ. ಯಾರೋ ಮೂರು ಜನ ಬಂದಿದ್ದಾರೆ, ಹೈಡಲ್ಲಿದ್ದಾರೆ. ಪ್ಲೀಸ್ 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 ಲೈಕ್ ಕೊಡಿ, ಲೈಕ್ ಕೊಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. ಊಟ ಮಾಡ್ತಾ ಇದ್ದೀನಿ, ಬನ್ನಿ ಫ್ರೆಂಡ್ ಊಟ ಮಾಡೋಣ. ಸತ್ಯ, ಅದು ಸತ್ಯ. ಹೌದು ತಮ್ಮ, ಎಲ್ಲೂ ಹೋಗಲ್ಲಪ್ಪ.